ಹಾಯ್ ಎಲ್ಲರಿಗೂ ನಮಸ್ಕಾರ. Harshita YouTube channel. ಇದು ಸಂಡೇ ಲಾಗ್ ಆಗಿರುತ್ತೆ. ಭಾನುವಾರ ಎಲ್ಲ ಬಟ್ಟೆ ಒಗಿಬೇಕು ಅಂತ ಹೇಳ್ಬಿಟ್ಟು ಬಟ್ಟೆ ಒಗಿತಾ ಇದ್ದೆ. ಬಟ್ಟೆ ಅವ್ರದ್ದು ಯೂನಿಫಾರಮು, ಸಾಕ್ಸು ಮತ್ತು ಬ್ಯಾಗು, ಲಂಚ್ ಬ್ಯಾಗು ಎಲ್ಲ ಇರುತ್ತಲ್ವ, ಶೂ ಎಲ್ಲ ಇರುತ್ತೆ. ಒಗೆದ್ಬಿಟ್ರೆ ಸರಿಯಾಗುತ್ತೆ ಮಂಡೆಗೆ. ಅದರಿಂದ ಎಲ್ಲ ಫುಲ್ ಒಗಿತಾ ಇದ್ದೀನಿ. ಊರಿಗೆ ಬೇರೆ ಹೋಗಬೇಕು. ಊರಲ್ಲಿ ಒಬ್ರದ್ದು ಮದುವೆಯಾಗಿ ಒಂದು ಮಂತ್ ಆಯಿತು. ನಮ್ಮೂರಲ್ಲಿ ಪೂಜೆ ಮಾಡಿದ್ವಲ್ಲ ಹೋಮ, ಅದರಿಂದ ಬೀಗರೂಟ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಬೀಗರೂಟ ಇದೆ. ಅದಕ್ಕೆ ಬಟ್ಟೆ ಎಲ್ಲ ಒಗೆದಾದ್ಮೇಲೆ ಸ್ನಾನ ಮಾಡ್ಕೊಂಡು ಹೋಗಬೇಕು ಬೀಗರೂಟಕ್ಕೆ. ನೋಡಿ, ಬಟ್ಟೆ ಎಲ್ಲ ನೀರು ಬೇರೆ ಬಿಟ್ಬಿಟ್ನೆ, ಇಲ್ಲಾಂದರೆ ಇಷ್ಟೊತ್ತಿಗೆ ಬಟ್ಟೆನೇ ಒಗ್ದಾಗ್ಬಿಡೋದು. ನೀರು ಬರ್ತಾ ಇದ್ದರೆ ಎಷ್ಟು ಬೇಕಾದ್ರೂ ಬಟ್ಟೆ ಒಗಿಬೋದಲ್ವ, ಚೆನ್ನಾಗಿರುತ್ತೆ ಒಂಥರ ಬಟ್ಟೆ ಒಗಿಯೋಕ್ಕೆ ನೀರು ಬರ್ತಾಯಿದ್ರೆ. ನಮ್ಮದೇನು ವಾಷಿಂಗ್ ಮಿಷಿನ್ ಏನಿಲ್ಲ, ಕೈಯಲ್ಲೇ ಬಟ್ಟೆ ಒಗೆಯೋದು. ಬೇಗ ಬೇಗ ಫ್ರೆಶ್ ಅಪ್ ಆಗಿ ಹೋಗಬೇಕು. ನಮ್ಮ ಮನೆಯವ್ರು ಬೇರೆ ಬಂದರು, ಅದರಿಂದ ಇವಾಗ ಹೋಗ್ತಾ ಇದ್ದೀನಿ ನಮ್ಮೂರಿಗೆ. ನನ್ನ ಮಗಳು ಬಂದು ಎಲ್ಲ ರೆಡಿ ಮಾಡಿ ನನ್ನ ಮಗ ಮುಂದೆ ಕೂತಿದ್ದಾನೆ. ನಮ್ಮ ಅಮ್ಮನ ಮನೇಲಿ ಇವತ್ತು ಹೊಸ ಕರ ಹಾಕಿದೆ, ಚೆನ್ನಾಗಿದ್ದಾರೆ. ಈ ಸತಿ ಅವಳು ಹೆಣ್ಕರ ಹಾಕಿದ್ದಾಳೆ, ಗೌರಿ, ಚೆನ್ನಾಗಿದೆ. ನಮ್ಮ ಅಮ್ಮನ ಮನೇಲಿ ತುಂಬ ಸಪೋಟ, ಸೀತಾಫಲ, ಆಮೇಲೆ ಇವಾಗ ಕಿತ್ತಳೆ ಹಣ್ಣು ಮತ್ತು ಸೇಬು ಎಲ್ಲ ಗಿಡನೂ ಹಾಕಿದ್ದಾರೆ. ಬಟ್ ಇವಾಗಿನ ಸೀಸನಲ್ಲಿ ಕಿತ್ತಳೆ ಹಣ್ಣು ಜಾಸ್ತಿ ಬಿಟ್ಟಿದೆ. ಮೂರು ಮರ ಕಿತ್ತಳೆ ಹಣ್ಣಿಂದೇ ಇದೆ, ಮೂರು ಕಿತ್ತಳೆ ಹಣ್ಣೇ ಬಿಟ್ಟಿದೆ. ಚೆನ್ನಾಗಿ ಬಿಟ್ಟಿದೆ ಮಾತ್ರ. ಎಷ್ಟೊಂದು ಕಿತ್ತಳೆ ಹಣ್ಣು ಬಿಟ್ಟಿದೆ ಅಂದರೆ ಮಾತ್ರ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಬಿಟ್ಟಿದೆ. ನೋಡಿ, ಇದು ಕಾಫಿ ಗಿಡ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಕಾಫಿ ಗಿಡ. ತುಂಬಾ ಮಾತ್ರ ಬೀಜ ಇದೆ ಮಾತ್ರ, ತುಂಬ ಕಾಫಿ ಬೀಜ. ಒಂದು ಮೂರ ನಾಲ್ಕು ಇದ್ದಾವೆ ಅಷ್ಟೇ ಗಿಡ. ಅಂದರೆ ಯಾವಾಗಲೂ ನೀರು ಬಿಡ್ತಾ ಇರ್ತಾರಲ್ಲ, ಅದರಿಂದ ಚೆನ್ನಾಗಿದೆ. ನೋಡಿ, ಇದೇ ಫಸ್ಟ್ ಟೈಮ್ ಬಿಟ್ಟಿರೋದು ಕಿತ್ತಳೆ ಹಣ್ಣು. ಇದರಲ್ಲಿ ಬಿಟ್ಟೇ ಇರಲಿಲ್ಲ, ಆ ಕಡೆದ್ರಲ್ಲಿ ಫಸ್ಟು ಬಿಟ್ಟಿದ್ದು. ನೆಕ್ಸ್ಟ್ ಮೂರನೇ ಮರದಲ್ಲಿ ಬಿಟ್ಟಿರೋದು ಮಾತ್ರ ಸಖತ್ತು ದಪ್ಪ ಇದೆ ಮಾತ್ರ. ಅದ್ರಲ್ಲಿ ಅಷ್ಟು ಇಷ್ಟೊಂದು ದಪ್ಪ ಇರಲಿಲ್ಲ, ಸ್ವಲ್ಪ ಚಿಕ್ಕಕ್ಕಿದ್ವು. ಅಂದರೆ ಮಾವಿನ ಹಣ್ಣಾದರೆ ಕಿತ್ಕೊಬರ್ಬೋದು, ಅವೆಲ್ಲ ಹಣ್ಣಾಗೋದಿಲ್ಲವಲ್ಲ. ಇದು ನಮ್ಮ ಅಕ್ಕನ ಮನೆ ಪಾಟಲ್ಲಿ ರೆಡ್ ಕಲರ್ ರೋಸ್ ಸೂಪರಾಗಿ ಬಿಟ್ಟಿತ್ತು ಮಾತ್ರ. ಅದಕ್ಕೆ ಕಿತ್ಕೊಂಡು ಹೋಗು ಅಂದ್ಲು, ಬಿಡೋಕೆ ಹಂಗೆ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದೆ. ನನ್ನ ಮಕ್ಕಳಿಗೆ ವಾಟರ್ ಪೆನ್ ತಂದುಕೊಟ್ರೆ ಅವ್ರ ಫ್ರೆಂಡ್ ಏನೋ ಈ ತಗೊಬಂದಿದ್ಲಂತೆ, ಅದಕ್ಕೆ ನನಗೂ ತಕ್ಕೊಡಮ್ಮ ತಕ್ಕೊಡಮ್ಮ ಅಂತ ಅಂದ್ಬಿಟ್ಟು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ. ನೋಡಿ, ತಂದು ಕೊಟ್ಟಿದ್ದೀನಿ. ಇನ್ನು ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇದ್ದಾರೆ. ನೀರು ತಗೊಳೋದು, ಸ್ಪೂನ್ ತಗೊಳೋದು, ಅದ್ರ ಮೇಲೆ ಏನು ಟ್ರೇಸ್ ಮಾಡಿದ್ರು ಅದು ವಾಟರ್ ಮೇಲೆ ಒಂದು ಸತಿ ಡಿಪ್ ಮಾಡಿ ಎತ್ತಿ ಮತ್ತೆ ಸ್ವಲ್ಪ ಸ್ಲೋ ಆಗಿಬಿಟ್ರೆ ಅದರಲ್ಲಿ ಏನಿರುತ್ತೆ ನೀರಲ್ಲಿ ಆಟೋಮೆಟಿಕ್ಕಾಗಿ ಇರುತ್ತೆ, ಚೆನ್ನಾಗಿರುತ್ತೆ ಒಂಥರ ಆಟಾಡ್ತಾರೆ. 2 ದಿನದಿಂದ ಫೋನೇ ಮುಟ್ಟಿಲ್ಲ ಫ್ರೆಂಡ್ಸ್. ಅದಕ್ಕೆ ಇಷ್ಟು ಮಕ್ಕಳಿಗೆ ಆ್ಯಕ್ಟಿವಿಟಿ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಫೋನು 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 ಅಂತಿರ್ತಾರೆ. ನನ್ನ ಮಗನಿಗೆ ಅದು ಬಿಡ್ಸೋಕೆ ಬರುತ್ತೆ, ಬಟ್ ಅದ್ರ ನೀರೊಳಗೆ ಬಿಡೋಕೆ ಬರ್ತಾಯಿಲ್ಲ ಅವನಿಗೆ. ನೋಡು ಅವಳು ಹೆಂಗೆ ಬಿಡ್ತಾಳೆ ನೋಡಮ್ಮ, ನನಗೆ ಬಿಡೋಕ್ಕೆ ಬರ್ತಿಲ್ಲ ಅಂತ ಹೇಳ್ತಾ ಇದ್ದಾನೆ.
ಅದಕ್ಕೆ ನಾನೊಂದೆರಡು ಸತಿ ಟ್ರೈ ಮಾಡಿದೆ, ನನಗೆ ಬರಲಿಲ್ಲ. ನನ್ನ ಮಗಳು ಚೆನ್ನಾಗಿ ಬಿಡ್ತಾಳೆ. ಫುಲ್ಲು ಏನು ಇನ್ನೂ ಬಂದೇ ಇಲ್ಲ ಅವಳು ಆರ್ಡ್ರವರು. ಆಗಲೇ ಇಸ್ಕೊಬಂದು ಫುಲ್ ಪ್ಯಾಕೆಲ್ಲ ಓಪನ್ ಮಾಡಿ ಅವರು ಎಲ್ಲನೂ ಗೊತ್ತು ಕಣಮ್ಮ ನನಗೆ ಗೊತ್ತು ಕಣಮ್ಮ ಅಂತ ನನ್ನ ಮಗಳು ಎಲ್ಲ ನೀಟಾಗಿ ಇದು ಮಾಡ್ತಾಯಿದ್ದಾಳೆ. ಅವನಿಗೆ ಬರ್ತಾಯಿಲ್ಲ ಪಾಪ, ಸ್ಪೂನ್ ಮೇಲೆ ಬರಿತಾನೆ, ಬಿಡೋಕೆ ಬರೋದಿಲ್ಲ. ನನಗೆ ಅಮ್ಮ ಏನಾರು ಟ್ರೇಸ್ ಮಾಡಿಕೊಡಮ್ಮ ಅಂತ ಅಂತಿದ್ದ. ಅಯ್ಯೋ, ಈ ಥರ ಮಕ್ಕಳು. ಮತ್ತು ಅಮ್ಮ ಇಲ್ಲಿ ಮತ್ತೆ ಯಾವತ್ತು ಈ ಸಂಜೆ ನೋಡಿ ಮತ್ತೆ ಹೊರ್ಗಡೆ ಅಮ್ಮ ಅದು ಕತ್ಲು ಸೆಕೆ ಆಗುತ್ತೆ ಕಣಮ್ಮ, ಒಳಗೆ ಹೊರಗೆ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಸ್ಪೂನಲ್ಲಿ ತಗೊಂಬಂದು ನೆಕ್ಸ್ಟ್ ಅದೇ ಇದು ಇವಾಗ ಫುಲ್ ಚೆನ್ನಾಗಿ ಬಿಟ್ಟಿದ್ದಾರೆ. ನಮ್ಮ ಮನೇನು ಇದೇನು ಡಮರುಗ ಮತ್ತು ಇದು ಎಲ್ಲ ಮಾಡಿದರು. ನಮ್ಮಮ್ಮ ಹಾಲು ಕೊಟ್ಟಿತ್ತು, ಕರು ಹಾಕಿತ್ತಲ್ಲ, ಅದಕ್ಕೆ ಗಿಣ್ಣ ಮಾಡಿದ್ದೆ. ಎಲ್ಲರೂ ಯಾವ ಥರ ಮಾಡ್ತಾರೋ ಅದೇ ಥರ ಮಾಡಿದ್ದೀನಿ. ಅದು ನನ್ನ ಮಕ್ಕಳು ಸ್ಕೂಲಿಂದ ಬಂದರು. ಬಂದಿದ ತಕ್ಷಣ ನೋಡಿ ಇಲ್ಲಿ ಯಾವ ಥರ ನನ್ನ ಪಾಪ ನನ್ನ ಮಗ ಮಾಡು ಅಂತ ಅಂದಿದ್ದ, ಅವ್ನಿಗೆ ಯಾಕೋ ಹೊಟ್ಟೆ ನೋವು ಅಂತ ಅಂದ್ಬಿಟ್ಟು ಅವನು ತಿನ್ನಲೇ ಇಲ್ಲ. ಒಂದು ಸ್ಪೂನು ಒಂದು ಪೀಸು ತಿನ್ನಲಿಲ್ಲ. ನನ್ನ ಮಗಳು ಅಮ್ಮ ನನಗೊಂದು ಪೀಸ್ ಹಾಕ್ಕೊಡು ಅಂತ ಅಂದ್ಲು. ಆವಾಗ ತಾನೇ ಕುಯ್ದ್ಬಿಟ್ಟು ಹಾಟ್ ಬಾಕ್ಸಿಗೆ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿಟ್ಟರೆ ಸರಿ ಆಗುತ್ತೆ. ಆಮೇಲೆ ಯಾವಾಗ ಬೇಕು ಆವಾಗ ಹಾಕೊಂಡು ತಿಂತಾರೆ, ಇಲ್ಲಾಂದರೆ ಅದರೊಳಗೆಲ್ಲ ಫುಲ್ಲು ಅದು ನೀಟಾಗಿ ಪೀಸ್ ಮಾಡ್ಕೊಂಡಲ್ಲಿ ಎಲ್ಲ ಹಾಳಾಗ್ಬಿಡುತ್ತೆ. ಅದಕ್ಕೆ ಗಿಣ್ಣ ಒಂದೇ ರೊಟ್ಟಿಗಾದರೆ ನಮ್ಮ ಮನೆಯವರು ರೊಟ್ಟಿ ಮಾಡು ಅಂತಂದ್ರೆ ಅಂತೇಳ್ಬಿಟ್ಟು ರೊಟ್ಟಿ ಮಾಡೋಣ ಅಂತಂದು ಹೀರೆಕಾಯಿ ಇತ್ತು ಒಂದೆರಡು ಹೀರೆಕಾಯಿ ಪಲ್ಯ ಮಾಡಿ, ಅದಕ್ಕೆ ಇವಾಗ ಗಿಣ್ಣ ಇತ್ತಲ್ಲ, ಗಿಣ್ಣಕ್ಕೆ ಏನಾರ ಖಾರ ಇರಬೇಕು ಲಾಸ್ಟಿಗೆ ತಿನ್ನೋಕ್ಕೆ. ಆದ್ದರಿಂದ ಹೀರೆಕಾಯಿ ಪಲ್ಯ ಮಾಡಿ ಗಿಣ್ಣದಲ್ಲಿ ತಿಂತಾರೆ. ನಮ್ಮ ಮನೆಯವ್ರು ರೊಟ್ಟೀಲಿ ತಿಂತಾರೆ, ನನಗೆ ರೊಟ್ಟೀಲಿ ಇಷ್ಟ ಆಗೋಲ್ಲ. ಹಂಗೆ ಒಂದು ಪೀಸ್ ತಿಂದ್ರೂ ತಿನ್ಬೋದು, ರೊಟ್ಟೀಲಿ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಪಲ್ಯ ಮಾಡ್ತಿದ್ದೆ. ಹೀರೆಕಾಯಿ ಪಲ್ಯ ಚೆನ್ನಾಗಿರುತ್ತೆ ಒಂಥರ. ಹೀರೆಕಾಯಿ ಎಲ್ಲ ಸಿಪ್ಪೆ ಎಲ್ಲ ಎರ್ದ್ಬಿಟ್ಟು ಚಿಕ್ಕ ಕುಯ್ದು ಹಾಕಿ ಇಟ್ಕೊಳ್ಳಿ. ಆಮೇಲೆ ನೆಕ್ಸ್ಟು ಈರುಳ್ಳಿ ಚಿಕ್ಕ ಕುಯ್ದ್ಬಿಟ್ಟು ಇಟ್ಕೊಳ್ಳಿ. ಆಮೇಲೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಕುಟಾಣಿ ಇರುತ್ತಲ್ಲ ಅದ್ರಲ್ಲಾರ ಕುಟ್ಕೊಬೋದು, ಇಲ್ಲಾಂದರೆ ಸಣ್ಣ ಮಿಕ್ಸಿ ಇರುತ್ತಲ್ಲ ಅದ್ರಲ್ಲಾರ ರುಬ್ಕೊಬೋದು, ಇಲ್ಲಾಂದರೆ ಕುಟ್ಕೊಬೋದು. ನಾನು ಸ್ವಲ್ಪ ಅಂದರೆ ಅದು ಮಿಕ್ಸಿಲಿ ಆಡೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗೆ ಕುಟಾಣಿ ಇತ್ತಲ್ಲ ಅದರಲ್ಲಿ ಕುಟ್ಕೊಂಡೆ. ಅದಕ್ಕೆ ನನ್ನ ಮಗಳು ಮಿಕ್ಸಿ ಇಲ್ವಾ ನಮ್ಮ ಅದ್ರಲ್ಲಿ ಇದು ಮಾಡ್ತಿದ್ಯಲ್ಲ ಅದಕ್ಕೆ ಏನೋ ಬಿಡು ಮಗನೇ, ಇದ್ರೊಳಗೆ ಒಂದು ಎರಡಲ್ವಾ ಕ್ಲೀನಾಗಿ ಕೆಚ್ಕೊಬೋದು ಅಂತ ಹೇಳ್ಬಿಟ್ಟು ಕುಟಾಣಿಲಿ ಇದು ಮಾಡ್ತಾಯಿದ್ದೀನಿ. ನಾನು ಇದೇ ಫಸ್ಟ್ ಟೈಮು ಹೀರೆಕಾಯಿ ಪಲ್ಯ ಮಾಡ್ತಾಯಿರೋದು. ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ, ನೋಡೋಣ ಈ ಸತಿ ಮಾಡಿದಾಗ ಯಾವ ಥರ ರಿಯಾಕ್ಷನ್ ಇರುತ್ತೆ ನಮ್ಮ ಮನೆಯವ್ರದ್ದು ಅಂತ ಹೇಳ್ಬಿಟ್ಟು. ಅಂದರೆ ಈ ಆಲೂಗಡ್ಡೆ ಪಲ್ಯ ಮತ್ತು ಹೀರೆಕಾಯಿ ಸಾರಿ ಇದು ಸಿಹಿ ಕುಂಬಳಕಾಯಿ ಪಲ್ಯ ಎಲ್ಲ ಥರದ ಪಲ್ಯ ಮಾಡಿದ್ದೀನಿ. ತರಕಾರಿ ಪಲ್ಯ, ಹೀರೆಕಾಯಿ ಪಲ್ಯ ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಅದೇ ಈ ಥರ ಎಲ್ಲ ಕುಟ್ಕೊಂಡಾದ್ಮೇಲೆ ನೆಕ್ಸ್ಟು ಅಂದರೆ.
ನಮ್ಮ ಮನೆಯವರು ಹೀರೆಕಾಯಿ ಎಲ್ಲ ತರೋದಿಲ್ಲ ಸಾಮಾನ್ಯ, ಬೋಂಡ ಮಾಡೋಣ ಅಂತ ತಗೊಬಂದಿದ್ರು. ನಾನು ಬೇಡ ಕಣ್ರಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೆ. ಇವಾಗ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕೊಬಿಟ್ಟು ಕಡಲೆಬೇಳೆ ಹಾಕೊಂಡ್ರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನೆಕ್ಸ್ಟು ಇದು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳಿ. ನಾನು ಕರ್ಬೇವಿನ ಸೊಪ್ಪು ತಗೊಬರೋಣ ಫ್ರಿಜ್ಜಲ್ಲಿ ಅಂತ ಹೋಗಿದ್ದೀನಿ, ಕಡಲೆಬೇಳೆ ಸೀದೋಗ್ಬಿಟ್ಟಿತ್ತು. ಏನೂ ಆಗಲ್ಲ, ಒಂದೊಂದು ಸತಿ ಆ ಥರ ಆಗುತ್ತೆ. ನೆಕ್ಸ್ಟ್ ಅದು ಬೆಳ್ಳುಳ್ಳಿ ಮತ್ತು ಈ ಹಸಿಮೆಣ್ಸಿನ್ಕಾಯಿ ಕುಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಫ್ಲೇವರ್ ಸ್ವಲ್ಪ ಚೆನ್ನಾಗಿರುತ್ತೆ, ಅದರಿಂದನೇ ಸ್ವಲ್ಪ ಟೇಸ್ಟ್ ಇರುತ್ತೆ. ನಮ್ಮ ಮನೇಲಿ ಬಂದ್ಬಿಟ್ಟು ಅಲ್ಲಿ ಏನು ನಾಡ್ಕೊಂಬರ್ತಿದ್ದಾರೆ, ಹ್ಞೂ ಇದು ಬೇರೆ ಮಾಡ್ತಿದ್ದೀಯಾ, ಇದು ಬೇರೆ ಮಾಡ್ತಿದ್ದೀಯಾ ಅಂತ ಹೇಳ್ಬಿಟ್ಟು ಫುಲ್ ಜೋಕ್ಸ್ ಮಾಡ್ತಾರೆ ನಮ್ಮ ಮನೇಲಿ ಅವಾಗವಾಗ ಬಂದ್ಬಿಟ್ಟು. ಇವಾಗ ಕಟ್ ಮಾಡ್ಕೊಂಡಿದ್ವಲ್ಲ ಹೀರೆಕಾಯಿನ ಅದನ್ನು ಹಾಕ್ಕೊಳ್ಳಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ನಾನೇನು ಮಾಡಿದ್ದೀನಿ ಅಂದರೆ ಇವಾಗ ಒಂದು ಎಡವಟ್ಟು ಮಾಡ್ಕೊಬಿಟ್ಟಿದ್ದೀನಿ. ಈ ಈರುಳ್ಳಿ ಬೇಯ್ಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕಿದ್ದೆ, ನಾನು ಮರ್ತುಬಿಟ್ಟೆ, ಹಾಕಿಲ್ಲ ಅಂತ ಹೇಳ್ಬಿಟ್ಟು ಹೀರೆಕಾಯಿ ಹಾಕಾದ್ಮೇಲೆ ಮತ್ತೆ ಸ್ವಲ್ಪ ಹಾಕಿದ್ನ, ಅದು ಸ್ವಲ್ಪ ಸಾಲ್ಟ್ ಆಗಿಬಿಟ್ಟಿತ್ತು. ಅಯ್ಯೋ, ಒಂದೊಂದು ಸತಿ ಆ ಥರ ಆಗುತ್ತೆ. ನಾನು ಅಲ್ಲಿ ಏನೋ ತಗೊಬರೋಕೆ ಅಂತ ಹೋಗಿದ್ದೆ, ನನ್ನ ಮಗ ಬೇರೆ ಯಾಕೋ ಮನ್ಗಿದ್ದ ನನ್ನ ಹತ್ರ ಬಂದ್ಬಿಟ್ಟು ಕೆಳಗೆ ನೆಲದ ಮೇಲೆ. ಅವ್ನ ಎತ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಮನ್ಸ್ಬಿಟ್ಟು ಬರೋಣ ಅನ್ನೋಷ್ಟರಲ್ಲಿ ನಾನು ಮರ್ತೇ ಹೋಗಿದ್ದೀನಿ ಸಾಲ್ಟ್ ಹಾಕಿರೋದು. ಮತ್ತೊಂದು ಸತಿ ಸಾಲ್ಟ್ ಹಾಕ್ದೆ. EVS UT ಇತ್ತು ಅಂತ ಹೇಳ್ಬಿಟ್ಟು ಸೈನ್ ಹಾಕ್ಸ್ಕೊಂಡ್ಳು.
ಎಲ್ಲರದು ಊಟ ಆಯಿತು, ಲಾಸ್ಟ್ ನಂದೇ ಒಂದು ರೊಟ್ಟಿ ಮತ್ತು ಇವತ್ತು ಹೀರೆಕಾಯಿ ಪಲ್ಯ ಮಾಡಿದ್ದೆ. ಅದು ನನ್ನ ಮಗಳು ನೋಡಿ ಇಲ್ಲಿ ಸಣ್ಣ ರೊಟ್ಟಿ ಮಾಡ್ತೀನಿ ಕಣಮ್ಮ ಕಣಮ್ಮ ಅಂತ ಏನು ಹಂಗೆ ಯಾವಾಗಲಿಂದ ಹೇಳ್ತಾ ಇದ್ಲು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀನಿ. ತಟ್ತವಳೆ, ಅದೇನು ತೆಗಿಯಕ್ಕೆ ಬರುತ್ತೆ ಅನ್ನೋ ಗೊತ್ತಿಲ್ಲ. ತೆಗಿತೀಯಾ?
ಏನು ವಾಸನೆ
ವಾವ್, ನನ್ನ ಮಗಳು ನೋಡಿ ಅಡುಗೆ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ.
ಏನು ಸತ್ತೋಯ್ತು.
ಎಲ್ಲ ಮಾಡ್ಕೊಡ್ತೀನಿ ನನಗೆ ಮಗನೇ. ಹಾಂ, ನೋಡ್ಕೊಂಡು ಹೇಳಿ ಕಡೆ.
ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೀಯಾ? ಸಾಕು ಬಿಡು ಅಷ್ಟೇ, ಹಸಿಟ್ಟು ಹಾಕ್ಬಿಡು ಜಾಸ್ತಿ. ನೀರು ಯಾಕೆ ಇಟ್ಕೊಂಡಿದ್ದಿ ಲೋಟದಲ್ಲಿ ಕುಡಿಯಕ?
ಅಲ್ಲ, ಆವಾಗಲೇ ಇಟ್ಕೊಂಡಿದ್ದೆ.
ಲೈಕ್
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.